ವೀಕ್ಷಕರೇ, ಪ್ರತಿ ಬಾರಿ ಹೇಳ್ತೀರಾ ಫ್ರ್ಯಾಂಕಿ ಬರೀ BH ರೋಡಿಂದ ವಿಡಿಯೋ ಮಾಡ್ತೀನಂತ. ಇಲ್ಲಿ ನೋಡ್ಬೋದು, ಪರಿಸ್ಥಿತಿ ತುಂಬ ಹದಗೆಟ್ಟೋಗಿದೆ. ಆ ಸೊಳ್ಳೆದು ಮೊಟ್ಟೆ ಕೇಂದ್ರವಾಗಿ ಪರಿಣಮಿಸಿದೆ. ಇಲ್ಲಿ ಮೊಟ್ಟೆ ಸಿಗತ್ತೆ ಸೊಳ್ಳೆದು. ಬೇಕಾದರೆ ನೀವೇ ಇದಕ್ಕೆ ಇಲ್ಲಿ ಬಂದು ಉಚಿತವಾಗಿ ಪಡ್ಕೊಬೋದು. ಮನುಷ್ಯ ಅದನ್ನು ಇಲ್ಲಿ ಬದುಕಕ್ಕಾಗಲ್ಲ. ಮತ್ತು ಈ ಭಾಗದ ರಸ್ತೆಯ ನಾಗರಿಕರಿಗೆ ಭಾಳಷ್ಟು ಕಷ್ಟ ಆಗಿದೆ, ಅವರು ಕೂಡ ಹೇಳ್ಕೊಳ್ತಾ ಇದ್ದಾರೆ. ಹಾಗಾಗಿ ನಾವು ಏನು ಹೇಳ್ಬಹುದು, ಏನು ಹೇಳೋಷ್ಟೆಲ್ಲ ಹೇಳ್ಬಿಟ್ಟಿದ್ದೀನಿ ಆಲ್ರೆಡಿ ನಾನು. ಮತ್ತೆ ಇವರು ಬಂಡ್ಗೆಟ್ಬಿಟ್ಟಿದ್ದಾರೆ, ಯಾರು ಈ ರಾಷ್ಟ್ರೀಯ ಹೆದ್ದಾರಿಯವರು. ನಾವು ಇವರು ಬಂಡತನಕ್ಕೆ ನಾವು ಬಂಡ್ಗೆಟ್ಟು ಬಿಟ್ಟಿದ್ದೀವಿ, ನಾವು ಬಂಡ್ಗೆಟ್ಟು ಹೋಗ್ಬೇಕಾಗಿದ್ದಂಥ ಪರಿಸ್ಥಿತಿ ಬಂದಿದೆ. ಇದು ಎಷ್ಟು ಅಗಲವಾಗಿರ್ಬೇಕಿತ್ತು ಈ ರಸ್ತೆ, ಕಿರಿದಾಗಿದೆ. ಇದು ಯಾರ ಹೊಣೆ ಇದಕ್ಕೆಲ್ಲ ನಾನಂತೂ ಹೇಳೋಕ್ಕಾಗಲ್ಲ. ಮಾನ್ಯ ಶಾಸಕರೇ ಶ್ರೀಯುತ ಗೋಪಾಲಕೃಷ್ಣ ಬೇಳೂರವರೇ, ಅಧಿವೇಶನ ಮುಗಿದ ತಕ್ಷಣ ದಯವಿಟ್ಟು ಜನರ ಕಷ್ಟಕ್ಕೆ ನೀವು ಸ್ಪಂದಿಸಬೇಕು. ಯಾಕಂದರೆ ನಿಮ್ಮ ಮೇಲೆ ಬಹಳಷ್ಟು ನಿರೀಕ್ಷೆಗಳನ್ನು ಇಟ್ಕೊಂಡಿದ್ದಾರೆ ಇಲ್ಲಿನ ನಾಗರಿಕರು ಹಾಗೂ ವ್ಯಾಪಾರಸ್ಥರು. ಈಗಾಗಲೇ ವ್ಯಾಪಾರ ಮಾಡೋಕ್ಕೆ ಬಹಳಷ್ಟು ಕಷ್ಟ ಆಗಿದೆ. ನಾವು ಈಗ ರಾಘು ಅವ್ರ ಹತ್ರ ಮಾತಾಡ್ಸೋಣ, ಅವ್ರು ಏನಂತಾರೆ ಕೇಳೋಣ. ನೀವು ಕೂಡ ತುಂಬ ಸಮಾಜಕ್ಕೆ ಒಳ್ಳೆ ಕಳಕಳಿ ಇದೆ, ನೋಡ್ಬೋದು. ನೀವು ಹೇಳ್ತಿದ್ದೀರಿ, ದಿನ ಬರ್ತೀರಿ, ಪಾಪ ಇಂಥ ಅಂಗಡಿಗಳಿಗೆಲ್ಲ ಬಹಳಷ್ಟು ಕಷ್ಟ ಆಗತ್ತೆ. ಏನಂತೀರಾ ಸರ್?
ಇದು ಕಾಮಗಾರಿ ಕಳಪೆ ಕಾಮಗಾರಿ ಅಂತಲೇ ಹೇಳ್ಬೋದು. ಒಂದು ಲೆಕ್ಕ ಹೇಳ್ಬೇಕಂದ್ರೆ ಇದು ಹೈವೇ ಪ್ರಾಧಿಕಾರ ಕೆಲಸ ಕಾಮಗಾರಿ ಅಂತ ಹೇಳ್ತಾರೆ. ಇಲ್ಲಿ ನೋಡಿದರೆ ಕಾಮಗಾರಿ ಅವ್ಯವಸ್ಥೆ ಹೆಂಗಾಗಿದೆ ಅಂದರೆ, ಇದು ಹಳೆ ಚರಂಡಿನೂ ಹೊಡೆದಿಲ್ಲ. ಹಳೆ ಚರಂಡಿಗೆ ಅವರು ತೇಪೆ ಹಚ್ಚಕ್ಕೆ ಹೊರಟಿದ್ದಾರೆ ನೋಡಿ. ಈ ರಾಡ್ ಒಂದು ಸೈಡ್ ಮಾತ್ರ ರಾಡ್ ಮಾಡಿದ್ದಾರೆ, ಒಂದು ಸೈಡ್ ಹಳೆ ಕಟ್ಟೆಗೆ ಜಾಯಿಂಟ್ ಮಾಡ್ಲಿಕ್ಕೆ ಹೊರಟಿದ್ದಾರೆ. ಇದು ತುಂಬ ಕಳಪೆ ಕಾಮಗಾರಿ ಅಂತಲೇ ಹೇಳ್ಬೋದು. ಮತ್ತು ಇದು ತುಂಬ ದಿವಸದಿಂದ ಇಲ್ಲಿ ನೋಡಿದರೆ ಕೊಳತು ನಾರ್ತಾ ಇದೆ, ಸೊಳ್ಳೆ ಮತ್ತು ಸಿಕ್ಕಾಪಟ್ಟೆ ಆಗಿದೆ. ಇಲ್ಲಿ ಬರೋರಿಗೆಲ್ಲ ತೊಂದರೆನೂ ಆಗ್ತಾಯಿದೆ. ಮತ್ತು ಇಲ್ಲಿ ವ್ಯವಸ್ಥೆ ಅಂಗಡಿಯವ್ರಿಗೆ ಬರೋ ಅಂಗಡಿಯವರಿಗೂ ಭಾಳ ತೊಂದರೆ ಆಗ್ತಾದೆ. ಪಾಪ ಇಲ್ಲಿ ವ್ಯವಹಾರ ಮಾಡೋಕ್ಕಾಗ್ತಾಯಿಲ್ಲ ಅಂಗಡಿಯವರಿಗೆ. ಮತ್ತು ಏನಂದರೆ ಇಲ್ಲಿ ತುಂಬ ದಿವಸ ಆಯ್ತು, ಇಲ್ಲಿ ಅಗ್ದು ಬಿಟ್ಟಿದ್ದಾರೆ, ಹಂಗೆ ಬಿಟ್ಟಿದ್ದಾರೆ. ಹೆಂಗಿದೆ ಅಂದರೆ ಕಾಮಗಾರಿ ಇದು, ಇಲ್ಲಿ ರೋಡ್ ಹೈವೇ ರೋಡ್ ಹೆಂಗಿರ್ಬೇಕಂದ್ರೆ ತುಂಬ ಅಗಲ ಆಗಬೇಕಿತ್ತು, ಆಗ ಮಾಡಿಲ್ಲ. ಅದು ಹಳೆ ಚರಂಡಿಗಿಂತ ಈ ಕಡೆನೇ ಮಾಡ್ಯಾರೆ, ಚರಂಡಿ ಹಳೆ ಚರಂಡಿಗೂ ತಗೊಂಡಿಲ್ಲ ಅವರು, ಅಷ್ಟು ಕಳಪೆ ಕಾಮಗಾರಿ ಮಾಡ್ಯಾರೆ. ಮತ್ತು ಏನಂದರೆ ಇದು MLA ಅವರು ಸ್ವಲ್ಪ ಗಮನ ಹರಿಸ್ಬೇಕು, MP ಅವರು ಗಮನ ಹರಿಸ್ಬೇಕು. MP ಅವ್ರು ಹೇಳ್ತಾರೆ ನಾವು ಮಾದರಿ ಡಿಸ್ಟಿಕ್ ಮಾಡ್ತೀವಿ ಅಂತೇಳಿ. ಇಲ್ಲಿ ನೋಡಿ ನಮ್ಮ ಸಾಗರ ತಾಲೂಕಲ್ಲಿ ಏನೂ ಅಭಿವೃದ್ಧಿ ಆಗ್ತಾಯಿಲ್ಲ ಕರೆಕ್ಟಾಗಿ. ಅವ್ರು ರಾಜಕೀಯ ಇರೋದು ನಮ್ಮ ಅವ್ರು ಮಾಡ್ತಾರೆ ಇವ್ರು ಮಾಡ್ತಾರೆ ಅಂತೇಳಿ ಹಿಂಗೆ ಇದು ಮಾಡ್ತಾಯಿದ್ದಾರೆ. ಆ್ಯಕ್ಚುಲಿ ರಾಘವೇಂದ್ರ ಒಳ್ಳೆ ಕೆಲಸ ಮಾಡಿದ್ದಾರೆ ಶಿವಮೊಗ್ಗ ಡಿಸ್ಟಿಕ್ಗೆ. ಸಾಗರನ ಒಳ್ಳೆ ಕೆಲಸ, ಒಳ್ಳೆ ರೀತಿ ಕೆಲಸ ಚೆನ್ನಾಗಿ ಆಗಬೇಕು ಅಂತೇಳಿ ನನ್ನ ಅಭಿಪ್ರಾಯ.
ಸರ್, ನಾನು ಒಂದು ಮಾತು ಕೇಳೋದು ಏನು ಗೊತ್ತಾ ಸರ್, ಈಗ ಸ್ಥಳೀಯ ಶಾಸಕರು ಮತ್ತು ನಮ್ಮ MPಗಳು ಒಂದು ಸರ್ತಿ ಬಂದು ವೀಕ್ಷಣೆ ಮಾಡ್ಬೇಕು. ಯಾಕೆ ವೀಕ್ಷಣೆ ಮಾಡ್ತಿಲ್ಲ?
ಒಂದ್ಸರಿ ಬಂದು MLA Gopalakrishna Belur sir ಬಂದು ಒಂದು ದಯವಿಟ್ಟು ಒಂದ್ಸರಿ ನೋಡಬೇಕು, ಗಮನ ಕೊಡಬೇಕು. BH road ಕಾಮಗಾರಿ ಹೆಂಗಿದೆ ಅಂದರೆ ತುಂಬ ಕೆಟ್ಟದಾಗಿ ಮಾಡ್ತಾ ಇದ್ದಾರೆ. ಯಾಕಂದರೆ ನೋಡಿದರೆ ಏನೂ ಡೆವಲಪ್ಮೆಂಟ್ ಆಗ್ತಾಯಿಲ್ಲ ರೋಡಲ್ಲಿ.
ಅರ್ಧಂಬರ್ಧ ಮಾಡ್ತಾರೆ, ಅರ್ಧಂಬರ್ಧ ಬಿಡ್ತಾರೆ. ಮತ್ತು ಜಾತ್ರೆ ಬೇರೆ ಸಮೀಪ ಹತ್ರ ಬರ್ತಾರಿಂದ ಇಲ್ಲಿ ನಾಳೆ ಟ್ರಾಫಿಕ್ಕಿಗೂ ತುಂಬ ತೊಂದರೆ ಆಗೋ ಚಾನ್ಸಸ್ ಇದೆ. ದಯವಿಟ್ಟು ನೀವು ಜಾತ್ರೆ ಒಳಗೆ ಆದಷ್ಟು ಬೇಗ ಮುಗಿಸ್ಬೇಕು ಕಾಮಗಾರಿ. ಇಲ್ಲಾಂದರೆ ಜನರಿಗೆ ತುಂಬ ತೊಂದರೆ ಆಗುತ್ತೆ, ವೆಹಿಕಲ್ ಪಾರ್ಕಿಂಗಿಗೆ ಸಮಸ್ಯೆ ಆಗುತ್ತೆ, ಇಲ್ಲಿ ಓಡಾಡೋಕ್ಕೆ ದಾರಿ ಇರಲ್ಲ, ತುಂಬ ಅವ್ಯವಸ್ಥೆ ಆಗಿದೆ. ನೀವು ದಯವಿಟ್ಟು MP ಅವ್ರ ಸಮೇತ ಇಲ್ಲಿ ಗಮನ ಕೊಡಬೇಕು. ಯಾಕಂದರೆ MP ಫಂಡಿಂದ ಆಗ್ತಿದೆ ಅಂತ ಹೇಳ್ತಾರೆ ಎಲ್ಲರೂ. ಇಲ್ಲಿ ನೋಡಿದರೆ MP ಅವ್ರು ಒಂದು ದಿವಸ ಬಂದು ನೋಡಿಲ್ಲ. ಯಾಕಂದರೆ MP Shivamogga district MP ಆದ್ದರಿಂದ ನೀವು ರಾಘವೇಂದ್ರ ಅವರು ಸರ್ ದಯವಿಟ್ಟು ಬಂದು ಒಂದ್ಸರಿ ಸಾಗರ ತಾಲೂಕಲ್ಲಿ ಏನಾಗಿ ನಡೀತಾ ಇದೆ ಏನು ಅಂತ ನೋಡಿ ಕಾಮಗಾರಿ. ಯಾಕಂದ್ರೆ ನಿಮ್ಮಲ್ಲಿ ಒಳ್ಳೆ ಹೆಸರಿದೆ, ಒಳ್ಳೆ ಅಭಿವೃದ್ಧಿ ಕಾರ ಅಂತ ಹೆಸರಿದೆ, ಒಳ್ಳೆ ರೀತಿ ಚಂದ ಬಂದು ನೋಡಿ, ಸಾಗರ ಬಂದು ಸರಿ ನೋಡಿ, ಒಂದ್ಸರಿ ನೋಡಿ ಯಾವ ಟೈಪ್ ಕಾಮಗಾರಿ ಯಾವ ಟೈಪ್ ಆಗಿದೆ ಅಂತ ನೋಡಿ.
ಸರ್, ಒಂದು ರಾಘವೇಂದ್ರ ಸರ್, ಏನಾಗಿದೆ ಅಂದ್ರೆ ಜನನೂ ಕೂಡ ತುಂಬಾ ಅಸಡ್ಡೆ ತೋರಿಸ್ತಾ ಇದ್ದಾರೆ. ಯಾಕೆ, ಏನಕ್ಕೆ, ಯಾಕೆ ನಾವು
ಅಲ್ಲ, ಇವರು ಜನ ಯಾಕೆ ಅವಕಾಶ ತೋರ್ತಾರೆ ಅಂದರೆ ಇಲ್ಲಿ ಕಾಮಗಾರಿ ನೋಡಿ ನೋಡಿ ಅವ್ರಿಗೂ ಬೇಜಾರು ಬಂದೋಗಿದೆ. ಇವರು BJP ಬಂದು ಅವ್ರು ಮಾಡ್ತಾರೆ ಅಂತ ಹೇಳ್ತಾರೆ, ಕಾಂಗ್ರೆಸ್ ಬಂದು ಅವ್ರು ಮಾಡ್ತಾರೆ ಅಂತ ಹೇಳ್ತಾರೆ. ಹಂಗಿರಬಾರ್ದು. ಯಾರೇ ಅಧಿಕಾರಕ್ಕೆ ಬರಲಿ ಸಾಗರ ಅಭಿವೃದ್ಧಿ ಆಗಬೇಕು, BJP ಇರಲಿ ಕಾಂಗ್ರೆಸ್ ಇರಲಿ. ಯಾಕಂದರೆ ಅವರ ಶಾಸಕರಾಗಲಿ MP ಆಗಲಿ ಗಮನ ಕೊಡಬೇಕು. ಯಾಕಂದ್ರೆ ನೀವು ಪಕ್ಷ ನೋಡೋಕೆ ಹೋಗಬೇಡಿ, ಪಕ್ಷ ಬಿಟ್ಟು ಕಾಮಗಾರಿ ಬಗ್ಗೆ ನೋಡಿ, ಅಭಿವೃದ್ಧಿ ಆಗಬೇಕು. ನಾಳೆ ಯಾರು ಮಾಡಿದ್ರು ಅವ್ರು ಮಾಡಿದ್ರು ಅಂತ ಅಲ್ಲ, ಇನ್ನು ನೀವು ಮಾಡಿದ ಹೆಸರು ಬರ್ತಂತ ಅವ್ರು ಮಾಡಿದ ಹೆಸರು ಅಂತ ಈ ಥರ ಆಗಿ ಕಾಮಗಾರಿಗಳು ತುಂಬ ವಿಳಂಬ ಆಗ್ತದೆ. ದಯವಿಟ್ಟು ಇಲ್ಲಿ ಬಂದು ಬೇಗ ಕಾಮಗಾರಿ ಮುಗಿಬೇಕು, ನಾನು ಹೇಳೋದು ಅಷ್ಟೇ.
ದಯವಿಟ್ಟು ವೀಕ್ಷಕರೇ, ಅತಿ ಹೆಚ್ಚಾಗಿ ನಮ್ಮ ಈ ಕಾಮಗಾರಿ ಬೇಗ ಮುಗಿಬೇಕು. ನಮ್ಮ ವಿಡಿಯೋಗಳನ್ನು ಶೇರ್ ಮಾಡೋದಲ್ಲದೆ ಅಲ್ಲಿ ಕಮೆಂಟ್ ಬಾಕ್ಸ್ ಇರುತ್ತೆ, ಅಲ್ಲಿ ಕಮೆಂಟ್ಸ್ ಮಾಡಿದ ತಕ್ಷಣ ಇಲ್ಲಿ ಓಡಾಡ್ ಬಂದು ಒಂದು ಸ್ವಲ್ಪ ಕೆಲಸ ಮಾಡ್ತಾರೆ. ಹಾಗಾಗಿ ದಯವಿಟ್ಟು ಕೈ ಮುಗಿದು ಕೇಳ್ತೀನಿ, ಈ ಕಾಮಗಾರಿ ಮುಗೀಲಿ, ಇಲ್ಲಿನ ಸ್ಥಳೀಯ ವ್ಯಾಪಾರಸ್ಥರಿಗೆ ಒಳ್ಳೆ ಸೌಲಭ್ಯ ಸಿಗಲಿ, ಈ ರಸ್ತೆ ಬೇಗ ಆಗಲಿ, ಈ ಸಾಗರದ ಜಾತ್ರೆಗೆ ಕೂಡ ಜನಕ್ಕೆ ಸುಗಮ ಸಂಚಾರದ ಸವಲತ್ತು ಸಿಗಲಿ ಅಂತ ಕೇಳ್ಕೊತ ನಿಮ್ಮಲ್ಲಿ ನಾನು ಇಷ್ಟ ಪಡ್ಕೊಳ್ಳೋದು, ನೀವು ಶೇರ್ ಮಾಡಿ, ನಮ್ಮ ಚಾನಲ್ನ ಫಾಲೋ ಮಾಡಿ. ಧನ್ಯವಾದಗಳು.